ನ್ಯಾಯಾಂಗ ಪ್ರಕ್ರಿಯೆಯಲ್ಲಿ ಬದಲಾಗ್ತಿರುವ ಅಪರಾಧ ಕಾನೂನುಗಳಿಗೆ ಸಂಬಂಧಿಸಿದಂತೆ ಶಿವಮೊಗ್ಗದ ಸಿಬಿಆರ್ ರಾಷ್ಟ್ರೀಯ ಕಾನೂನು ಕಾಲೇಜು ರಾಜ್ಯ ಮಟ್ಟದ ಕಾರ್ಯಾಗಾರವನ್ನು ಆಯೋಜನೆ ಮಾಡಿತ್ತು. ಸಂಪನ್ಮೂಲ ವ್ಯಕ್ತಿಗಳು ಹಲವು ವಿಷಯಗಳ ಬಗ್ಗೆ ತಮ್ಮ ಸಂಶೋಧನೆಯನ್ನು ಮಂಡಿಸಿದರು. ಹೊರ ರಾಜ್ಯದ ಕಾನೂನು ಉಪನ್ಯಾಸಕರು, ವಿದ್ಯಾರ್ಥಿಗಳು ಸಹ ಭಾಗವಹಿಸಿದರು. ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳ ಸಂಘ ಈ ಕಾರ್ಯಾಗಾರಕ್ಕೆ ಸಹಯೋಗ ನೀಡಿತ್ತು. ನಿವೃತ್ತ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮೈಸೂರಿನ ಆನಂದ್ ಕುಮಾರ್ ವಿಸ್ತೃತ ಉಪನ್ಯಾಸ ನೀಡಿದರು. ಭಾರತೀಯ ನ್ಯಾಯ ಸಂಹಿತೆ, ನಾಗರಿಕ ಸುರಕ್ಷಾ ಸಂಹಿತೆ ಹಾಗೂ ಭಾರತೀಯ ಸಾಕ್ಷ್ಯ ಅಧಿನಿಯಮದ ಬಗ್ಗೆ ಬೆಳಗಿನಿಂದ ಸಂಜೆಯವರೆಗೆ ಕಾರ್ಯಾಗಾರ ನಡೆಯಿತು. ಹಲವು ಚರ್ಚೆಗಳು ನಡೆದವು. ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಅನಲಾ ಅವರು ಈ ಕಾರ್ಯಾಗಾರವನ್ನು ನಿರ್ವಹಿಸಿದರು.
You can propagate, nobody will prevent you. This thought is perfect, this thought is wrong. You can preach, you can practice, but without damaging to the constitutional values. ಅದು ಮಾಡ್ಬೋದಲ್ವಾ? ಆದರೆ ಏನಾಗತ್ತೆ ಅಂದರೆ, ಪ್ರಪಂಚದಲ್ಲಿ ಒಂದು ವಿಶಿಷ್ಟ ಗುಣ ಮನುಷ್ಯನಿಗೆ ಅಂತಂದ್ರೆ ಪೈಪೋಟಿ. ನನ್ನ ವಿಚಾರವೇ ಮೇಲಕ್ಕೆ ಬರಬೇಕು, ನನ್ನ ವಿಚಾರವೇ ಆದ್ಯತೆ ಸಿಗಬೇಕು, ನನ್ನ ವಿಚಾರಕ್ಕೆ ಮನ್ನಣೆ ಸಿಗಬೇಕು, ಚುನಾವಣೆಗಳಲ್ಲಿ ನನ್ನ ವಿಚಾರ ಗೆಲ್ಲಬೇಕು, ನಾನು ಪ್ರಭುತ್ವವನ್ನು ಸ್ಥಾಪನೆ ಮಾಡಬೇಕು ಅಂತ. ಸಹಜ ಅಲ್ವಾ ಇದು? ಯಾವ ಸ್ಪೀರಿ ಹೋಗಿ ರಿಲಿಜಿಟಿಕ್ ಬೇಸ್ ಇರ್ಬೋದು, ಕ್ಯಾಸ್ಟಿಕ್ ಇರ್ಬೋದು, ಲ್ಯಾಂಗ್ವೇಜ್ ಇರ್ಬೋದು, ಅಥವಾ ಬಾರ್ಡರ್ ಅಕ್ವಿಸಿಷನ್ ಇರಬೇಕು, ಕಾನ್ಕ್ವರಿಂಗ್ ಇರ್ಬೋದು, ಏನೇ ಇರ್ಬೋದು, ಡೆಫಿನೆಟ್ಲಿ there be competition ಅಲ್ವಾ? ಏನಾಗ್ತಾ ಇದೆ ಪ್ರಪಂಚದಲ್ಲಿ ಅಂತಂದ್ರೆ, ಬಾಲ್ಕೋಟದಲ್ಲಿ, ಸಿಯಲ್ಕೋಟದಲ್ಲಿ, ಬಲ್ವಾದರಲ್ಲಿ ಕೂತ್ಕೊಂಡು ಭಾರತದಲ್ಲಿ ಬಾಂಬ್ ಹಾಕ್ಬಿಟ್ರೆ ಯಾರನ್ನು ಹುಡ್ಕೋಣ ಸರ್? ಯಾರನ್ನು ಹುಡ್ಕೋಣ? ಯಾರಿಗೆ? ನಮ್ಮ ಇಂಡಿಯಾದಲ್ಲಿ ಆಗಿದೆ, ಇಂಡಿಯಾ ಅಫೆನ್ಸ್ ಆಗಿರೋದೆಲ್ಲೇ? ಪುಲ್ವಾಮಾದಲ್ಲಿ, ಸಂಸತ್ನಲ್ಲಿ ಡೆಲ್ಲಿಲಾಗಿದೆ, ಬಾಂಬೆನಲ್ಲಿ ತಾಜ್ ಹೋಟೆಲ್ ಆಗಿದೆ, ಬೆಂಗಳೂರಿನಲ್ಲಿ ಚೆಕ್ ಬಾಂಬ್ ಬ್ಲಾಸ್ಟ್ ಕೇಸ್ ಆಗಿದೆ, ಇನ್ನೊಂದು ಕಡೆ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಕೇಸ್ ಆಗಿದೆ, ಇನ್ನೊಂದು ರಾಮೇಶ್ವರಂ ಕೇಸಲ್ಲಿ ಬ್ಲಾಸ್ಟ್ ಆಗಿದೆ. ಯಾರಿಗೆ ಪನಿಷ್ಮೆಂಟ್ ಕೊಡೋಣ? ಎಲ್ಲೋ ಚೀನಾದಲ್ಲೋ ಕೆನಡಾದಲ್ಲೋ ಎಲ್ಲೋ ಕೂತ್ಕೊಂಡು ಖಲಿಸ್ತಾನ್ ಚಳವಳಿಗೆ ಸ್ಫೂರ್ತಿ ಕೊಟ್ಟು, ಹಣ ಕೊಟ್ಟು, ಆರ್ಎಮ್ಸ್, ಅಮ್ಯುನಿಷನ್ಸ್ ಎಲ್ಲವನ್ನು ಸರಬರಾಜು ಮಾಡ್ತಾರೆ. ಆ ಬ್ರೈನ್ ಎಲ್ಲಿರುತ್ತೆ? ಇಂಡಿಯಾದಲ್ಲಿ ಇರುತ್ತಾ ಬ್ರೈನು? ಬಯೋಲಾಜಿಕಲ್ ಪ್ರೆಸೆನ್ಸ್ ಇಲ್ಲಿ ಇರುತ್ತಾ? ನಮ್ಮಲ್ಲಿ ಏನಿರುತ್ತೆ ಯಾವಾಗಲೂ? Act or omission is an offence. ಹೇಳಿ ಮುಗಿಸ್ಬಿಟ್ಟಿದೆ. ಅಫೆನ್ಸ್ ಅಂದ್ರೆ ಏನು? Act or series of act, omission or series of omission. ಹೇಳಿದೇವೆ.